Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ. ತುಂಬ ಅಂದರೆ ತುಂಬ ದಿವಸಗಳಾದಮೇಲೆ ನಾನು ವ್ಲಾಗ್ನ ನಾನು ಈ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ಒಂದು ತಿಂಗಳೇ ಆಗೋಗ್ಬಿಟ್ಟಿದೆ ನಾನು ವೀಡಿಯೋನ ಮಾಡಿ ವ್ಲಾಗ್ ಮಾಡಿದೆ. ಅದಕ್ಕೋಸ್ಕರ ಇವತ್ತು ಫೈನಲಾಗಿ ಇನ್ಮೇಲೆ ಸರಿಯಾಗಿ ವ್ಲಾಗ್ನ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಿದ್ದಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನೋಡ್ತೀರಾ, ಯಾರು ಕೂಡ ಏನೂ ಕಮೆಂಟ್ ಹಾಕೋದಿಲ್ಲ, ಸೊ ಬೇಜಾರಾಗುತ್ತೆ. ಏನಾದರೂ ಒಂದು ಕಮೆಂಟ್ ಹಾಕಿ, ಏನಾದರೂ ನೀವೊಂದು ಒಂದೊಂದು ಕಮೆಂಟ್ ಕೂಡ ನಮಗೆ ಪ್ರೋತ್ಸಾಹ ಕೊಡುತ್ತೆ ಅಂತಲೇ ಹೇಳ್ಬೋದು. ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನದ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Hi, hello, welcome back to our YouTube channel. Hi ಹೇಳು. ಹಾಯ್ ಹಾಯ್.
ಸೊ ನಿನ್ನೆನೇ ಅರ್ಧ ಲೀಟ್ರ್ ಹಾಲು ತೊಗೊಂಡು ಬಂದಿದ್ದರು. ಅದಕ್ಕೋಸ್ಕರ ಅದನ್ನು ಮೊಸರು ಮಾಡಲಿಕ್ಕೆ ಒಂದು ಅರ್ಧ ಕಪ್ನಷ್ಟು ಮಜ್ಜಿಗೆನ, ಹುಳಿ ಮಜ್ಜಿಗೆನ ಹಾಕಿ ಇಟ್ಟಿದ್ದೆ. ಗಟ್ಟಿ ಮೊಸರಾಗಿತ್ತು. ನಾನದು ಬರ್ತದೆ ಇಲ್ಲ ಏನೋ ಅಂದ್ಕೊಂಡೆ. ಯೂಟ್ಯೂಬಲ್ಲಿ ನೋಡಿ ಅದು ಮೆಣಸಿನ್ಕಾಯಿ ತುಂಬೆನ ಹಾಕ್ತಾರೆ ಅದರೊಳಗಡೆ, ಆದರೆ ಅದು ಬರಲಿಲ್ಲ, ಎಲ್ಲ ಹಾಳಾಗೋಗಿತ್ತು. ಇದು ಮಜ್ಜಿಗೆ ಹಾಕೋದ್ರಿಂದ ಎಲ್ಲ ಗಟ್ಟಿ ಮೊಸರು ಬಂದಿದೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಊರಿಂದ ಬರುವಾಗೆಲ್ಲ ನಾನು ಈ ಥರ ಏನಾದರೂ ತಗೊಂಡು ಬರ್ತಾನೆ ಇರ್ತೀನಿ. ಕಳೆದ ಸಲ ಖಾರ ತಗೊಂಡು ಬಂದಿದ್ದೆ, ಅಂದರೆ ಅವರೇ ಅಲ್ಲಿ ತಗೊಂಡು ಕುಟ್ಟಿಸ್ಕೊಂಡು ಬಂದು ಬಂದಿರ್ತಾರಲ್ಲ, ಅದನ್ನು ತಗೊಂಡು ಬಂದಿದ್ದೆ. ಹಾಗೆ ಈ ಸಲ ಬರುವಾಗ ಬೇಳೆ, ಅಕ್ಕಿ ಮತ್ತು ಶೇಂಗಾ ಈ ಥರದ್ದು ಸ್ವಲ್ಪ ತಗೊಂಡು ಬಂದಿದ್ದೆ. ಬೇಳೆ ಅಂದರೆ ಇದು ಅವರ ಹೊಲದಲ್ಲೇ ಬೆಳೆದಂಥ ಬೇಳೆ, ಹಾಗಾಗಿ ಕೊ ತಗೊಂಡು ಬಂದದಷ್ಟೇ. ಸೊ ಇಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಇಟ್ಟು ಚಿಂಟು ಮತ್ತು ನಾನು ಇಬ್ಬರು ಕೂಡ ಆಟಾಡ್ಕೊಂಡು ಕೂತ್ಕೊಂಡಿದ್ವಿ. ಚಿಂಟು ಈಗ ತುಂಬ ಅಂದರೆ ತುಂಬ ಕಲ್ತು ಬಿಟ್ಟಿದ್ದಾನೆ. ನಾಟಕ ಮಾಡೋದಾಗಿರ್ಬೋದು, ವಾಪಸ್ ನಾವು ಜೋರು ಮಾಡಿದರೆ ವಾಪಸ್ ಹೊಡೆಯೋದಾಗಿರ್ಬೋದು, ಬೈಯೋದಾಗಿರ್ಬೋದು, ತುಂಬ ಅಂದರೆ ತುಂಬ ಕಲ್ತಿದ್ದಾನೆ.
ಅಮ್ಮ ಹೇಳು, ಅಮ್ಮ ಹೇಳು, ಅಮ್ಮ, ಅಪ್ಪ, ವೇಸ್ಟ್ ನೀನು.
ಕೊಡು. ಹೋಗು, ಅಲ್ಲಿ ಒಂದು ಗೊಂಬೆ ಉಂಟು, ಅದು ಎತ್ಕೊಂಡು ಬಾ. ಅಲ್ಲಿ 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 ಐತೆ ನೋಡು, ಅದು ತಗೊಂಡು ಹೋಗು. ಅಲ್ಲಿ ಹೋಗು, ಗೊಂಬೆ ತೊಂಬ ಅದನ್ನ ಹೋಗು ಹೋಗು, ಆ ಗೊಂಬೆ ತೊಗೊಂಬ ಹೋಗು ಹೋಗು. ಶಾಣ್ಯತಲ್ಲ, ಹೋಗು, ಅದನ್ನ ತೊಂಬ ಹೋಗು. ಅಲ್ಲಿ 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 ಸೋಗು ಮಾಡ್ತಿ, ಸೋಗು. I I I I
ಸ್ವಲ್ಪ ಹೊತ್ತು ಚಿಂಟು ಜೊತೆ ಎಲ್ಲ ಆಟ ಆಡಿ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಚಿಂಟುಗೆ ಸ್ವಲ್ಪ ಮೊಸರು ಬೇಕೇ ಬೇಕು. ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಬ ಬಟ್ಲಲ್ಲೆಲ್ಲ ಹಾಕಿ ಸ್ಪೂನ್ ಕಲಿಸ್ತಾ ಇದ್ದೆ. ಹಾಗಾಗಿ ಒಂದೆರಡು ದಿನದಿಂದ ಸರಿಯಾಗಿ ಊಟನ ತಕ್ಕೊಂಡು ತಿನ್ನೋದಾಗಿರ್ಬೋದು ಸ್ವಲ್ಪ ಸ್ವಲ್ಪ ಈಗೀಗ ಕಲಿತಾ ಇದ್ದಾನೆ. ಅದಕ್ಕೋಸ್ಕರ ಒಂದು ಸಣ್ಣ ಸ್ಪೂನನ್ನು ಕೊಟ್ಟು ಕೈಗೆ ಕೊಟ್ಟು ಹೇಳಿಕೊಡ್ತಾ ಇದ್ದೆ.
ಏಯ್ ಅನ್ ಏಯ್ ಯಾಕ ಪೆಟ್ ಬೇಕಾ? ಏಯ್ ಅನ್ ಏಯ್ ಏಯ್ ಹಿಂಗ್ ಮಾಡು ನೀನು. ಹೇ ಪಪ್ಪಿ ಕೊಡ್ತಿ? ಏಯ್ ಪೆಟ್ಟು ಬೇಕಾ? ಅಮ್ಮ ಅಮ್ಮಮ್ಮಮ್ಮಮ್ಮಮ್ಮ ಓನಪ್ಪ ಓನಪ್ಪ. ಹ್ಮ್.
ಒಳಗಡೆ ಕೂತು ಕೂತು ಬೋರ್ ಆಗ್ತಿತ್ತು ಅಂತ ಹೊರಗಡೆ ಬಿಟ್ಟಿದ್ದೆ ಚಿಂಟು ನಾನು. ಅಲ್ಲಿಂದ ಇಲ್ಲಿ ತನಕ ಮಾತ್ರ ಅವನು ಓಡಾಡಬೇಕು ಹೊರಗಡೆ ಬಂದರೂ ಕೂಡ. ಯಾಕಂದರೆ ಆ ಕಡೆ ಸ್ಟ್ಯಾಂಡ್ ಎಲ್ಲ ಉಂಟಲ್ವ, ಸ್ಲಿಪ್ಪರ್ ಸ್ಟ್ಯಾಂಡ್, ಹಾಗಾಗಿ ಎಲ್ಲ ಬಿದ್ದುಬಿಡುತ್ತೆ, ಅದು ನಮ್ಮದಲ್ಲ. ಹಾಗಾಗಿ ಈ ಹೋಲು ಸಣ್ಣದಾಗಿತ್ತು, ಅವನು ಚಿಂಟು ಅದರಲ್ಲಿ ಮಣ್ಣು ಬರ್ತದಲ್ವ, ಹಾಗಾಗಿ ಆ ಮಣ್ಣನ್ನು ತೆಗಿಬೇಕು ಅಂತ ಅದನ್ನು ಇಷ್ಟು ದೊಡ್ಡದು ಮಾಡಿದ್ದಾನೆ.
ಚಿಂಟುನನ್ನು ಅರ್ಧ ಗಂಟೆ ಹಿಡಿಯೋಷ್ಟ್ರೊಳಗಡೆ ಸುಸ್ತಾಗೋಯ್ತು, ಹಾಗಾಗಿ ಒಳಗಡೆ ಕರ್ಕೊಂಡು ಬಂದುಬಿಟ್ಟೆ. ನಿನ್ನೆನೇ ಮಾವಿನ ಹಣ್ಣು ತಗೊಂಡು ಬಂದಿದ್ದರು. ಅದಕ್ಕೋಸ್ಕರ ಏನಾದರೂ ಸ್ಟೈಲಾಗಿ ಕಟ್ ಮಾಡಿ ಉಪ್ಪು ಖಾರ ಎಲ್ಲ ಹಾಕಿ ತಿನ್ನಬೇಕು ಅಂತಂದರೆ, ಆದರೆ ಈಗ ಈ ಚಿಂಟು ಮಾತ್ರ ಬಿಡೋದೇ ಇಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಚಿಂಟು ಸುಮಾರು ಮೂರುವರೆ ನಾಲ್ಕು ಗಂಟೆಗೆ ಮಲ್ಕೊಳ್ತಾನೆ. ಮಲ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಕಿರ್ಚೋದು, ಹಾಡಾಡೋದು, ಸುಮ್ಮನೆ ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. <laughs> ನೋಡಿ ನೀವೇ. ಮೂರುವರೆ ನಾಲ್ಕು ಗಂಟೆ ಆದರೂ ಕೂಡ ಈ ಬಿಸಿಲು ಮಾತ್ರ ಕಡಿಮೆನೇ ಆಗೋದಿಲ್ಲ ಇಲ್ಲಿ. ಆಟ ಆಡಿ ಆಡಿ ಸೊ ಫೈನಲಿ ಚಿಂಟು ಮಲ್ಕೊಂಡ. ಈ ಸಮಯದಲ್ಲಿ ನಾನು ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ.
A few moments later.
So ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಇಲ್ಲಿ ಅವರು ಸ್ವಲ್ಪ ಬಂದು ನಾಳೆ ಫಂಕ್ಷನ್ ಇದೆ, ಸ್ವಲ್ಪ ಮೆಹಂದಿ ಹಾಕ್ಕೊಡಿ ಅಂತ ಕೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವ್ರಿಗೆ ಮೆಹಂದಿ ಹಾಕ್ತಾ ಇದ್ದೇನೆ. ಮೆಹಂದಿ ನಾನೆಲ್ಲೂ ಕಲ್ತಿಲ್ಲ, ಸುಮ್ಮನೆ ನಾನು ಎಲ್ಲ ಹಾಕಿ ಹಾಕಿ ನಾವು ಕೂಡ ಹಾಕ್ಕೊಂಡು ಸ್ವಲ್ಪ ಕಲ್ತಿದ್ದೇನೆ ಅಷ್ಟೇ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಇಲ್ಲಿ ನನಗೆ ಲೈನ್ ಎಲ್ಲ ಹಾಕುವಾಗ ಮೆಹಂದಿಯಲ್ಲಿ ಸ್ವಲ್ಪ ಏರುಪೇರು ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ನೂಲನ್ನು ತಗೊಂಡು ಅದಕ್ಕೆ ಸ್ವಲ್ಪ ಮೆಹಂದಿ ಹಚ್ಚಿ ಈ ಥರ ಇದು ಮಾಡಿಕೊಂಡ್ರೆ ಕರೆಕ್ಟಾಗಿ ಶೇಪಲ್ಲಿ ಬರುತ್ತೆ ಅಂತ ಈ ಐಡಿಯಾದಲ್ಲಿ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಫೈನಲ್ಲಾಗಿ ನಾನು ಇಬ್ಬರಿಗೆ ಮೆಹಂದಿನ ಹಾಕಿದೆ. ಎರಡು ಕೂಡ ಚೆನ್ನಾಗಿ ಬಂದಿತ್ತು. ನನಗೆ ಮೊದಲು ವೀಡಿಯೋ ಮಾಡ್ಕೊಳ್ಳ ನೆನಪೇ ಆಗಲಿಲ್ಲ ನನಗೆ, ಹಾಗಾಗಿ ಸೆಕೆಂಡ್ ಮೆಹಂದಿ ಹಾಕುವಾಗ ನಾನು ವೀಡಿಯೋನ ಮಾಡ್ಕೊಂಡಿದ್ದಷ್ಟೇ.
The next day.
ಇದು ನೆಕ್ಸ್ಟ್ ಡೇ ಅವರ ಫಂಕ್ಷನ್ನಿಗೆ ಹೋಗಿದ್ದೆ, ನನ್ನನ್ನು ಕೂಡ ಇನ್ವೈಟ್ ಮಾಡಿದರು. ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. Thank you for watching, bye bye. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.